ಇದು ಮೀನ್ಗೆ ಅತಿಯಾದ ಇಷ್ಟವಾದ ಫುಡ್ ಇದು. ಇದೆಲ್ಲ ಬೇಕ್ರಿ ವೇಸ್ಟೇಜು.
ಸಿಂಪಲ್ ಬೇಟ್ ಇದು.
ನೂರ ಐವತ್ತು ರೂಪಾಯಿ ಇದ್ಬಿಟ್ರೆ ಆರಾಮಾಗಿ ಒಂದು ಮೂರು ಕೆ ಜಿ ನಾಲ್ಕು ಕೆ ಜಿ ಎಷ್ಟು ದೊಡ್ಡದಾಗನೇ ಇರಲಿ ಮೀನು, ಮಿನಿಮಮ್ ಅಂತಂದ್ರೆ ಒಂದು ದಿನ ಎಲ್ಲ ಬೇಟೆ ಹಿಡಿದ್ರೆ ಒಂದು ಇಪ್ಪತ್ತು ಮೂವತ್ತು ಮೀನು ಹೊಡಿಬೋದು.
ಏನು ಸೈಜ್ ಇದೆ ನೋಡಿ. ಸ್ವಲ್ಪ ಈ ಕಡೆ ಇದೆಯಾ
ಆಯ್ತು ಆಯ್ತು
ಸೈಜು? ಅದಕ್ಕೆ ನೋಡಿ ಫ್ರೆಂಡ್ಸ್, ಇದೆಲ್ಲ ನಾಗೇಶ್ ಅವ್ರ ಬೇಟಲ್ಲಿ ಬಿದ್ದಿರೋದು ಮೀನುಗಳು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸ್ನೇಹಿತ ಮುದಸ್ಸಿರು. ಸೊ ಫ್ರೆಂಡ್ಸ್, ಇವತ್ತು ನಮ್ಮ ಜೊತೆ ನಾಗೇಶ್ ಅವರು ಇದ್ದಾರೆ. ಇವರು ಮೀನು ಮೀನು ಹಿಡಿಯೋದ್ರಲ್ಲಿ ಎಕ್ಸ್ಪರ್ಟು. ಸೊ ಫ್ರೆಂಡ್ಸ್, ಇವ್ರದೇ ಒಂಥರ ಬೇಟು, ಯಾವ ಥರ ಮೀನು ಮೀನು ಹಿಡಿತಾರೆ, ಯಾವ್ಯಾವ ಮೀನು ಹಿಡಿತಾರೆ ತಿಳಿಸ್ಕೊಡ್ತಾರೆ. ಅವ್ರು ಏನು ಬೇಟಲ್ಲಿ ಯೂಸ್ ಮಾಡ್ತಾರೆ ಅದನ್ನು ತೋರಿಸ್ಕೊಡ್ತಾರೆ. ಬನ್ನಿ ನೋಡೋಣ. ಸಿಂಪಲ್ಲಾಗಿ ತೋರಿಸ್ತೀನಿ ನಾನು, ಆಮೇಲೆ ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ, ಆವಾಗ ನಿಮಗೆ ಪೂರ್ತಿ ಅರ್ಥ ಆಗೋದು. ಇದು ಸಿಂಪಲ್ ಬೆಟ್ಟು, ಎಲ್ಲ ಮೀನು ನಿಮಗೆ ಕ್ಯಾಚ್ ಆಗುತ್ತೆ, ಅಂದರೆ ಬೇಟ್ ಆಗುತ್ತೆ ಈ ಫುಡ್ಗೆ. ನೋಡಿ, ಇವರು ನಾಗೇಶ್ ಅವರು. ಏ ನಾಗೇಶ್ ಅವರೇ,
ಹೇಳ್ರಿ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ನಾಗೇಶು.
ಹಾಂ, ಯಾಕಂದರೆ ತುಂಬ ಜನ ನೋಡ್ತಾರೆ ಇವಾಗ ನೀವು ಮಾಡೋ ಬೇಟು, ನೀವು ಹಿಡಿಯೋದು ಮೀನಿಲ್ಲ. ಸೊ ಎಲ್ಲರಿಗೂ ಒಂದು ಅನುಕೂಲ ಆಗುತ್ತೆ. ಏನೇನು ಯೂಸ್ ಮಾಡಬೇಕು ಎಲ್ಲ ತಿಳಿಸ್ಕೊಡಿ. ಅವು ಸಿಂಪಲ್ ಆಗಿ ಹೇಳಿದ್ರಲ್ಲ ನಿಮ್ಮ ಬೇಟು, ಅದನ್ನು ತೋರಿಸ್ಕೊಡಿ, ಹೇಳಿ.
ಹಾಂ, ಸಿಂಪಲ್ ಬೇಟು, ಜಾಸ್ತಿ ಏನು ಏನು ಯೂಸ್ ಮಾಡೋಂಗಿಲ್ಲ.
ಹ್ಞೂ
ಇದು ಬಂದು ರೈಸ್ ಪಾಲಿಶ್ ಅಂತಾರೆ.
ಹ್ಞೂ ಅಂದರೆ ನಮ್ಮ ಕನ್ನಡದಲ್ಲಿ ಏನು ಹೇಳ್ತಾರೆ, ಯಾಕಂದರೆ ಇದು ಕನ್ನಡದಲ್ಲಿ ವಿಡಿಯೋ ಮಾಡ್ತಾ ಇರೋದು ನಾನು.
ರೈಸ್ ಪಾಲಿಶು ಅದೇ ಪಾಲಿಶ್ ತೌಡು ಅಂತಾರೆ, ಪಾಲಿಶ್ ತೌಡು ಅಂತ ರೈಸ್ ಮಿಲ್ಲಲ್ಲಿ ಸಿಗ್ತೈತೆ, ರೈಸ್ ಮಿಲ್ಲಲ್ಲಿ ಸಿಗ್ತೈತೆ ಇದು.
ಹ್ಞೂ ಹಾಂ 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 ರೈಸ್ ಮಿಲ್ಲಲ್ಲಿ. ಹ್ಞೂ
ಮತ್ತು ಇದ್ರ ಜೊತೆಲಿ
ಹ್ಞೂ
ನೋಡ್ರಿ, ಇದು ಬನ್ನು, ಇದು ಬನ್ನು ನಾವಾಗ ಪುಡಿ ಮಾಡ್ಕೊಂಡಿರೋದು.
ನೋಡಿ ಬನ್ನು, ಬನ್ನಂದ್ರೆ ನಿಮಗೆ ಬೇಕ್ರಿಯಲ್ಲಿ ಎಲ್ಲ ಸಿಗುತ್ತಲ್ಲ ಸೇಮ್.
ಇದು ಬನ್ನು ಮಾಮೂಲಿ ಬ್ರೆಡ್ಡು ಬನ್ನು ಆ ಥರ.
ಹಾಂ, ಇದು ಎಷ್ಟು ತೊಗೊಳ್ಬೇಕು, ಕ್ವಾಂಟಿಟಿ ಎಷ್ಟು ತೊಗೊಳ್ಬೇಕು?
ಇದು ಒಂದೂವರೆ ಕೆ ಜಿ ಎರಡು ಕೆ ಜಿ ತಗೊಂಡಿದ್ದೀನಿ. ಬ್ರೆಡ್ ಬಂದು ಒಂದು ಪೌಂಡು, ದೊಡ್ಡ ಪೌಂಡು ಇಪ್ಪತ್ತು ನಲ್ವತ್ತು ರೂಪಾಯಿ ಇದು ಒಂದು ಪೌಂಡು.
ಹಾಂ
ಮತ್ತು ಇದು ಬೇಕ್ರಿ ವೇಸ್ಟೇಜು,
ಹ್ಞೂ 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 ಇದು ಬೇಕ್ರಿ ವೇಸ್ಟೇಜು.
ಇದೆಲ್ಲ ಬೇಕ್ರಿ ವೇಸ್ಟೇಜು
ಇದ ಇವಾಗ ಇವ್ರಿಗೆ ಸುಮಾರು ಜನಕ್ಕೆ ಬೇಕ್ರಿ ವೇಸ್ಟು ಸಿಗಲ್ಲ, ಅದಕ್ಕೆ ಏನು ಮಾಡಬೇಕು?
ಸಿಗಲ್ಲ. ಅದಕ್ಕೇನು ಮಾಡೋದು, ಬ್ರೆಡ್ ಹಾಕೊಂಬೋದು ಅಷ್ಟೇ.
ಬ್ರೆಡ್ ಹಾಕೊಂಡ್ರೆ ಸಾಕಾ? ಕೆ ಅಕ್ಕಿ ಹಸಿ ಹಿಟ್ಟು.
ಬ್ರೆಡ್ಡು ಮತ್ತು ಅಕ್ಕಿ ಹಸಿಟ್ಟು.
ಹಾಂ ಹಾಂ ತೋರಿಸಿ ಅದು ನೋಡಿ ಫ್ರೆಂಡ್ಸ್,
ಹಾಂ ನೋಡ್ರಿ, ಇದು ಅಕ್ಕಿ ಹಸಿಟ್ಟು
ಇವರು ಹೇಳೋ ಪ್ರಕಾರ ಇದು ಎರಡು ಕೆ ಜಿ ಅಷ್ಟು ಇದೆ ಅಂತೆ.
ಸಿಂಪಲ್ಲು, ಜಾಸ್ತಿ ಖರ್ಚು ಮಾಡೋಂಗಿಲ್ಲ.
ಹಾಂ ಹ್ಞೂ
ಇದು ಎರಡು ಕೆ ಜಿ ಬಂದರೆ ಮೂವತ್ತು ರೂಪಾಯಿ ಕೆ ಜಿ ಬರ್ತೈತೆ.
ಹ್ಞೂ
ಎರಡು ಕೆ ಜಿಗೆ ಅರವತ್ತು ರೂಪಾಯಿ ಆಯಿತು. ಒಂದು ಬ್ರೆಡ್ ಬಂದು ನಲ್ವತ್ತು ರೂಪಾಯಿ, ನೂರು ರೂಪಾಯಿ ಆಯಿತು.
ಹಾಂ ನೂರು ರೂಪಾಯಿ ಆಯಿತು.
ಇದು ನಲ್ವತ್ತು ರೂಪಾಯಿ, ಇದು ನಲ್ವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ ಅಷ್ಟೇ.
ನಲ್ವತ್ತು ರೂಪಾಯಿ, ನೂ ನೂರ ನಲ್ವತ್ತು ರೂಪಾಯಿ.
ಇನ್ನೇನು ಎಷ್ಟು ಬೇಗ ಮೀನು ಹಿಡಿಬೋದು.
ನೂರ ನಲ್ವತ್ತು ರೂಪಾಯಿನಲ್ಲಿ ಯಾವ್ಯಾವ ಮೀನು ಬೀಳುತ್ತೆ ಇದರಲ್ಲಿ?
ಕಟ್ಲ, ರಘು, ಕ್ಯಾಟ್ಲಾಕು ಎಲ್ಲ ಮೀನ್ಗೂ ಜಾಸ್ತಿ ಇಷ್ಟ ಅಂತಂದರೆ ಇದು ಪಾಲಿಶ್ ತೌಡು.
ಪಾಲಿಶ್ ತೋಡು.
ಇದು ಬರೀ ಪಾಲಿಶ್ ತೌಡು ಕಲಸಿ ಹಾಕಕ್ ಹೋದ್ರೆ ಮೆಲ್ಟ್ ಆಗೋತೈತೆ ನೀರಲ್ಲಿ.
ಹಾಂ
ಅದಕ್ಕಿದು ಜೇಂಟ್ ಆಗ್ಬೇಕಲ್ಲ, ಪಾಪಪ್ ಹಾಕಕ್ಕೆ ಹಿಡಿಬೇಕಲ್ಲ, ಅದಕ್ಕೆ ಏನು ಮಾಡ್ತೀನಿ, ಅಕ್ಕಿ ಹಸಿಟ್ಟು ಮತ್ತೆ ಬ್ರೆಡ್ ಹಾಕ್ತೀನಿ.
ಹಾಂ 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 ಹ್ಞೂ ಹ್ಞೂ ಇವಾಗ ನಾವು ಮಾಡ್ತಾ ಇರೋದು ಬಂದ್ಬಿಟ್ಟು ಇದು ಪಾಪಪ್ ಪಾಪಪ್ಗಳಕ್ಕ.
ಪಾಪಪ್ಪು ಪಾಪಪ್ಪು ಕುಚ್ಚುಗಾಳ, ಕುಚ್ಚ ಕುಚ್ಚುಗಾಳ ಇರ್ತೈತೆ, ನಮ್ಮ ಹತ್ರ ಕುಚ್ಚುಗಾಳ ಇಲ್ಲ.
ಹ್ಞೂ ಸೊ ನೋಡಿ ಫ್ರೆಂಡ್ಸ್, ಇದು ಪಾಪಪ್ಗಳ ಅಂದರೆ ನಿಮಗೂ ಗೊತ್ತಿರುತ್ತೆ, ಈ ಥರ ಪಾಪಪ್ಗಳ. ಇದೇನಂದರೆ ಇವಾಗ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ, ಎಲ್ಲರಿಗೂ ಇದ್ರ ಬಗ್ಗೆ ಎಲ್ಲರೂ ತಿಳ್ಕೊಂಡಿದ್ದಾರೆ. ಈ ಇದರಲ್ಲೇ ಫಾಸ್ಟ್ ಬೇಟ್ ಆಗೋದು, ಫಾಸ್ಟ್ ಮೂವಿಂಗ್.
ಫಾಸ್ಟ್ ಮೂವಿಂಗ್ ಅದರಲ್ಲೇ ಅಲ್ವಾ,
ಯಾಕಂದರೆ ಇದು ಇದರಲ್ಲಿ ಸುಮಾರಾಗಿ ಒಂದು ಐವತ್ತು ಗ್ರಾಮ್ ಅಷ್ಟು ಇದು ಬೇಟ್ ಸಿಕ್ಕ ಇದು ಸೇರಿಸ್ತೀವಲ್ಲ, ಸೊ ಬೇಗ ಮೀನು ಅಟ್ರಾಕ್ ಅಟ್ರಾಕ್ ಆಗುತ್ತೆ.
ಇದೇ ಕೆರೆ ನೀರಲ್ಲೇ ಕಲ್ಸ್ಕೊಬೇಕು.
ಹೌದಾ?
ನೀರ್ಕೇನು
ಸೊ ನೋಡಿ ನಾಗೇಶ್ ಅವ್ರು ತಿಳಿಸ್ಕೊಟ್ಟಿದ್ದಾರೆ. ಇದು ಏನು ಹೇಳೋದು, ಮೂರೇ ಐಟಮ್, ಮೂರೇ ಐಟಮಲ್ಲಿ ನಿಮಗೆ
ಮೂರೇ ಐಟಮು ಸಿಂಪಲ್ ಆಗಿ ದುಡ್ಡು ಖರ್ಚಾಗ್ದಿಲ್ಲಿದ್ದಂಗೆ ಮೀನು ಹಿಡಿಯೋದು.
ಹ್ಞೂ
ಜಾಸ್ತಿ ದುಡ್ಡು ಖರ್ಚು ಮಾಡಂಗಿಲ್ಲ, ಸಿಂಪಲ್ ಆಗಿ.
ಹ್ಞೂ ಸುಮಾರಾಗಿ ನಾಗೇಶ್ ಅವ್ರು ನಾವು ನೋಡಿದಿರಂಗೆ ಸುಮಾರು ಜನ ತುಂಬ ದುಡ್ಡು ಖರ್ಚು ಮಾಡ್ತಾರೆ ಮೀನು ಹಿಡಿಯೋಕ್ಕೆ,
ವೇಸ್ಟ್ ಅದು.
ವೇಸ್ಟ್.
ಸುಮ್ಮನೆ ಏಲಕ್ಕಿ ಅದು ಇದು ಎಲ್ಲ ಹಾಕಿ ಸುಮ್ಮನೆ ಐನೂರು ಈ ಫುಡ್ಗೆ ಅವ್ರು ರೆಡಿ ಮಾಡೋ ಇದಕ್ಕೆ ಆರ್ನೂರು ಏಳ್ನೂರು ರೂಪಾಯಿ ಬಂಡವಾಳ ಹಾಕ್ಬೇಕಾಗ್ತೈತೆ.
ಹ್ಞೂ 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 ಹಾಂ,
ಸಿಂಪಲ್ಲು ನೂರೈವತ್ತು ರೂಪಾಯಿ ಇದ್ಬಿಟ್ರೆ ಆರಾಮಾಗಿ ಒಂದು ಮೂರು ಕೆ ಜಿ ನಾಲ್ಕು ಕೆ ಜಿ ಎಷ್ಟು ದೊಡ್ಡದಾಗನೇ ಇರಲಿ ಮೀನು.
ಸಿಂಪಲ್ ಬೇಟ್ ಇದು. ಹ್ಞೂ ಹ್ಞೂ ಹ್ಞೂ
ಒಂದು ಮಿನಿಮಮ್ ಅಂತಂದ್ರೆ ಒಂದು ದಿನ ಎಲ್ಲ ಬೇಟೆ ಹಿಡಿದ್ರೆ ಒಂದು ಇಪ್ಪತ್ತು ಮೂವತ್ತು ಮೀನು ಹೊಡಿಬೋದು.
ಕರೆಕ್ಟ್. ಸೊ ಸುಮಾರು ಜನ ರಿಕ್ವೆಸ್ಟ್ ಮಾಡ್ತಾಯಿದ್ರು ಕನ್ನಡದಲ್ಲಿ ವೀಡಿಯೋ ಮಾಡಿ ಅಂತ. ತುಂಬ ದಿವಸ ಆಯಿತು ಕನ್ನಡದಲ್ಲಿ. ಇವತ್ತು ಕರೆಕ್ಟಾಗಿ ನಮಗೆ ನಾಗೇಶ್ ಅವ್ರು ಸಿಕ್ಕಿದ್ದಾರೆ, ಆದ್ದರಿಂದ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ನಂಗೆ ಸುಮಾರು ಜನ ಆ್ಯಂಗ್ಲರ್ಸು ಸಿಗಲ್ಲ ಇವ್ರ ಥರ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕೆ ತುಂಬ ಕಷ್ಟ.
ಈ ಥರ ನನಗೆ ಆ್ಯಂಗ್ಲರ್ಸ್ ಸಿಕ್ಕಿದ್ರೆ ತಿಳಿಸ್ಕೊಡ್ಬೋದು. ಇವಾಗ ನೋಡಿ ಬೇಟ್ ಇವ್ರದ್ದು.
ನೋಡಿ, ಈ ಥರ ಫ್ರೀಯಾಗಿ ಕಲ್ಸ್ಕೊಬೇಕು, ಲೂಸ್ ಆಗಿರಬೇಕು.
ಹ್ಞೂ ಹ್ಞೂ
ಯಾಕಂತಂದರೆ ಇವಾಗ ಪಾಪ್ ಇದು ಪಾಪಪ್ ಹಾಕಿದ ತಕ್ಷಣವೇ ಈ ಥರ ಪ್ರೆಸ್ ಆದ ನೀರಾಗೋದ್ರೆ ಎಲ್ಲ ಪುಡಿ ಪುಡಿ ಆಗೋತೈತೆ, ಹಂಗೆ ಬಿಟ್ಕೊಂತೈತೆ.
ಹಾಂ ಹಾಂ ಹಾಂ
ಆವಾಗ ಇದೇನಾಗ್ತೈತೆ, ಫ್ಲೇವರ್ ಜಾಸ್ತಿ ಬರ್ತೈತೆ.
ಕರೆಕ್ಟು.
ಮೀನಿಗೇನು ಫ್ಲೇವರ್ ಬೇಕು, ಆ ಫ್ಲೇವರ್ ಏನಾಗ್ತೈತೆ,
ಹ್ಞೂ ಹ್ಞೂ ಇವಾಗ ಯಾರಾದರೂ ಇದು ಬೇಟ್ ಯೂಸ್ ಮಾಡಿ ಮೀನು ಬಿದ್ದಿಲ್ಲ ಅಂದರೆ
ಮೀನು ಬಿದ್ದಿಲ್ಲ ಅಂದ್ರೆ ಅವಾಗ ಕೇಳ್ರಿ, ಇಲ್ಲೇ ಗ್ಯಾರಂಟಿ ಕೊ ಇಲ್ಲೇ ತೋರಿಸ್ತೀನಿ, ಲೈವಲ್ಲೇ ತೋರಿಸ್ತಾ ಇದ್ದೀನಲ್ಲ ಇವಾಗ ನೋಡ್ರಿ.
ಇಲ್ಲ, ಒಂದು ದಿವಸ ಏನಾದರೂ ಚರೈ ಮುಂಚೆ ಮಾಡಬೇಕಾ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಹ್ಞೂ
ಒಂದು ಹಾಫ್ ಅನ್ ಅವರ್ ಮುಂಚೆ ಫುಡ್ ಹೊಡಿಬೇಕು ಒಂದು ಸ್ವಲ್ಪ.
ಹ್ಞೂ
ಆಮೇಲೆ ಇದು ಹಾಕಿದ ತಕ್ಷಣ ಇದು ಫ್ಲೇವರ್ ಅಷ್ಟು ಚೆನ್ನಾಗೈತೆ.
ಕರೆಕ್ಟು.
ಯಾಕಂದ್ರೆ ಈ ಸ್ಮೆಲ್ಲು ಮೀನ್ಕ ಅಂದರೆ ಪಾಲಿಶ್ ತೌಡು ಅಂತ ಹೇಳ್ತೀರಲ್ಲ, ಇದು ಮೀನ್ಗೆ ಅತಿಯಾದ ಇಷ್ಟವಾದ ಫುಡ್ ಇದು.
ಹ್ಞೂ ಕರೆಕ್ಟ್. ಏನಂದರೆ ಕೆರೆಯಲ್ಲಿ ಮೀನು ಇರಬೇಕು, ಈ ಬೇಟ್ ಯೂಸ್ ಮಾಡಿದ್ರೆ ಪಕ್ಕಾ ಮೀನು ಬೀಳುತ್ತೆ.
ಮೀನು ಇರಬೇಕು ಪಕ್ಕ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತೀನಿ.
ಸೊ ಫ್ರೆಂಡ್ಸ್ ನೋಡಿದ್ರಾ, ನಾಗೇಶ್ ಅವ್ರು ಹೇಳ್ದಂಗೆ ಪಕ್ಕಾ ಮೀನು ಬೀಳುತ್ತಂತೆ. ನೋಡೋಣ, ಬೇಟ್ ಅಂತೂ ರೆಡಿ ಆಗಿಬಿಟ್ಟಿದೆ. ವಿಡಿಯೋ ನಾಗೇಶ್ ಜೊತೆ ಅವರಿಂದ ವಿಡಿಯೋ ಮಾಡ್ತಾ ಇದ್ದೀನಿ, ಪೂರ್ತಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thanks. ನಡೀರಿ ಸ್ಟಾರ್ಟ್ ಮಾಡೋಣ. ಬೇಟ್ ಅಂತೂ ರೆಡಿ ಆಗಿಬಿಟ್ಟಿದೆ. ಇವಾಗ ಸ್ಪ್ರಿಂಗ್ಗೆ ಅಟ್ಯಾಚ್ ಮಾಡಿಬಿಟ್ಟು ಕ್ಯಾಸ್ಟಿಂಗ್ ಮಾಡೋಣ.
ರಿಂಗ್ ಅಟ್ಯಾಚ್ ಮಾಡಿಬಿಟ್ಟು ಎಷ್ಟು ದೂರ ಬಿಸಾಕಿದ್ರೆ ಅಷ್ಟು ಬೇಗ ಮೀನು ಬೀಳ್ತೈತೆ.
ಹಾಂ
ಎಷ್ಟು ದೂರ ಬೀಸಿದ್ರೆ ಅಷ್ಟು ಫಾಸ್ಟಾಗಿ ಮೀನು ಬೀಳ್ತೈತೆ.
ಹ್ಞೂ ಇಟ್ಬಿಡೋಣ. ತಗೋಣ ತಗೋಣ. ಫ್ರೆಂಡ್ಸ್, ಯಾವುದೋ ಒಂದು ಮೀನು ಬಿತ್ತು. ನಾಗೇಶ್ ಅವ್ರು ಹಾಕಿದ ತಕ್ಷಣ ನೋಡಿ ಯಾವುದೋ ಮೀನು ದೊಡ್ಡದು ಬಿದ್ದಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲಿದೆ, ಕಟ್ಲಾ ಬಿದ್ದಿದೆ ಫ್ರೆಂಡ್ಸ್. ಓ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್,
ಎಲ್ಲ ಹತ್ತು ನಿಮಿಷ ಹದಿನೈದು ನಿಮಿಷ ಅಷ್ಟೇ, ಮೀನು ಬೀಳ್ತಾನೆ ಇರ್ತೈತೆ.
ನೋಡಿ ಫ್ರೆಂಡ್ಸ್, ಏನು ಸೈಜ್ ಇದೆ ನೋಡಿ ಮೀನು ಹೊಡೆದಿರೋದು ಇವರು. ನೋಡಿ ನಾಗೇಶ್ ಅವ್ರು ಹೇಳ್ದಂಗೆ ಇವ್ರ ಬೇಟಲ್ಲಿ ನೋಡಿ ಫಸ್ಟ್ ಸ್ಟ್ರೈಕ್ ಇದು ಕಟ್ಲ. ಎಲ್ಲ ಜನರು ಏನೇನೋ ಯೂಸ್ ಮಾಡ್ತಾರೆ, ಇವ್ರು ನೋಡಿ ವಿಚಿತ್ರ ಬೇಟಿದು ನೋಡಿ. ವೇಸ್ಟು, ಬೇಕ್ರಿ ವೇಸ್ಟು, ಇದು ರೈಸ್ ಪಾಲಿಶ್ ತೌಡಿನಲ್ಲಿ ಮಾಡಿರೋದು. ನಮ್ಗೆ ತೋರಿಸ್ಕೊಟ್ರಲ್ಲ ಅದೇ ಬೇಟಲ್ಲಿ ಕಟ್ಲಾನು ಓಡ್ಬಿಡ್ತಾ ಇದೆ.
ಆ ಕಡೆ ಆ ಕಡೆನೇ ಆಯ್ತಾ? ನೀರ ಹತ್ರ ಆಟ ಆಡ್ಸಿ, ಆಮೇಲೆ ಇದು ಮಾಡು, ಸುಸ್ತು ಮಾಡು. ಒಂದೇ ಸಲ ಎತ್ತಬೇಡ, ಸುಸ್ತು ಮಾಡು.
ಬಿಡು ಬಿಡು, ವೈರ್ ಬಿಡು, ಸ್ವಲ್ಪ ಎತ್ಕೊ ಬರ್ತದೆ. ಬಿಡು ಬಿಡು, ವೈರ್ ಕೊಯ್ಕೊಂಡು ಹೋಗ್ಬಿಡ್ತದೆ ಅದು.
ಹ್ಞೂ
ಸಣ್ಣ ವೈರ್ ಅದು. ಹಂಗೆ ಎತ್ಬೇಡ ಅಣ್ಣ, ಹೋಗ್ಬಿಡ್ತದೆ. ಮೀನು ಎತ್ಕೊ, ಸಣ್ಣ ವೈರ್ ಅದು,
ಅಯ್ಯರಣ ಎಲ್ಲೋತದೆ.
ವೈರ್ ಸಣ್ಣ.
ನಿನ್ನೆ ಗಳ ಚುಚ್ಕೊಂಡಿರೋ ಭಯನಪ್ಪ.
ತೋರ್ಸಿಂಗೆ ಅಡ್ಡ ತೋರ್ಸು.
ನವೀನಣ್ಣವರು
ಹ್ಞೂ ಇರೋಣ.
ವೈರು ಸಣ್ಣ ಜಾಸ್ತಿ ಐತೆ.
ನಿಧಾನ ನಿಧಾನವಾಗಿ ಹೇಳಿ ನಾಗೇಶ, ಎತ್ಕೊಂಡ್ಲಾ?
ಇಲ್ಲ ಇಲ್ಲ, ಬೇಡ ಬೇಡ ಬಿಡು, ಆಟ ಆಡ್ಸಿ ಆಟ ಆಡ್ಸಿ ಆಟ ಆಡ್ಸಿ.
ಹಾಂ
ಅಲ್ಲೇ
ಹ್ಞೂ ಅದಕ್ಕೆ ನಿಧಾನ ಅಮ್ಮ, ನಿಧಾನ ಕೈಯೇ.
ಫ್ರೆಂಡ್ಸ್, ಇದು ಏನಾನ ಆಚೆ ಬಂದರೆ ಮೂರನೇ ಮೂರನೇದು ಮೀನಿದು ಆ ಕಡೆ ಹೋಗ್ಬಿಟ್ಟಿದೆ, ಆ ಕಡೆ
ಹಾಂ, ಯಾರ ಫೋನ್ ಇಡ್ತಿಲ್ಲ? ಫೋನ್ ಇಡ್ತಿಲ್ಲ ಯಾರ?
ಸಿಕ್ಕಾಕೊಂಡ್ಬಿಟ್ಟಿದೆ ಅಲ್ಲಿ. ಆ ಕಡೆಯಿಂದ ಹಿಡ್ಕೊಂಡು ಆ ಕಡೆ
ಹ್ಞೂನಮ್ಮ.
ಬರ್ತೈತೆ ಬರ್ತೈತಿ ಬರ್ತೈತಿ.
ಬರ್ತಾ ಇದೆಯಾ?
ಬಂತು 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 ಬಂತು. ಇಲ್ಲ, ಅದು ಮರದ ಹತ್ರ ಸಿಕ್ಕಾಕೊಂಡ್ಬಿಟ್ಟೆ, ಮರ ತಪ್ಪಿಸ್ಬೇಕು ಇವಾಗ. ಕಡ್ಡಿ ಎತ್ತು ಬಾಯ್ಲೆ, ಆ ಕಡ್ಡಿ ಹತ್ರ ವೈರ್ ಎತ್ತು ಬಾ. ದೊಡ್ಡದಿದು, ಇನ್ನ ದೊಡ್ಡದು.
ಎಲ್ಲ ಬಿಸಾಕಿದ್ದೀನಿ.
ಇಲ್ಲ ಇಲ್ಲ ಇಲ್ಲ,
ಆ ಕಡ್ಡಿ ಅಲ್ಲಿ ಹೋಗು.
ಕಡ್ಡಿನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ ಅಂತೆ.
ಇಲ್ಲ ಇಲ್ಲ ಇಲ್ಲ, ಆ ಕಡ್ಡಿ ಮುರಿದಾಕ್ಬೋದು ಇರು, ಸಿಕ್ಕಾಕೊಂಡೈತೆ ಅಲ್ಲೇ.
ಲೂಸ್ ಬಿಟ್ಬಿಡೋಣ,
ಇಲ್ಲ ಇಲ್ಲ,
ಬಿಟ್ಬಿಡ್ದ ಅದು. ಇನ್ನ ಉದ್ದ ಏ ಕಡ್ಡಿ ಹತ್ತಂದ್ರೆ ಶಿಷ್ಯ ಉದ್ದದಲ್ಲಿ.
ಉದ್ದದ ಕಡ್ಡಿ ಎತ್ತವ, ಅಲ್ಲಿ ಮರ ಐತೆ.
ಏ ಆ ಕಡೆ ಆ ಕಡೆ ಬರ್ತದೆ.
ಆ ಕಡೆ ಬಿಡು, ಅವ್ರಿಗೂ ಕಚ್ಕೊಂಡೈತೆ.
ಬಿಡು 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 ಬಿಡು.
ಏ ಇಲ್ಲ ಬಿಡು, ಇಲ್ಲ ಬಿಡು, ಅದು ಅದೋತಾ ಇರೋದು ಬಿಡೋದು. ಎಲ್ಲ ಲಾಕ್ ಮಾಡಿ ಬಿಸಾಕ್ತದೆ.
ಎಲ್ಲೋಯ್ತು? ಈ ಕಡೆ ಬಂದಿದೆ ನೋಡಿ. ಇದು ಮೂರನೇ ಮೀನು ಆಚೆ ಬಂದ್ಬಿಡ್ತು ನೋಡಿ.
ಸರ
ಇರು, ಅದಕ್ಕೆ ಪಾಪಪ್ಪು ಇಲ್ಲಿ ಹಾಕೊಂಡಿದ್ದು.
ಇದು ಬಿಡ ಕಾಯಿ.
ಸುತ್ತು ಸುತ್ತು ಅದಕ್ಕೆ.
ಹ್ಞೂ ಠೀಕ್.
ಹಾಂ
ಯಾವ್ದು ದೊಡ್ಡದು ಬಿದ್ದಿದೆ ಫ್ರೆಂಡ್ಸ್ ಇದೂ ನೋಡಿ, ಬರ್ತಾ ಇರೋದು ನೋಡಿ.
ಏನು ನಾಗೇಶ್ ಅವರು ಮೀನದು ಮಳೆ ಮಾಡ್ತಾವ್ರೆ ನೋಡಿ. ಏನು ನಾಗೇಶ್ ಅವರೇ, ನೀವು ಹೇಳ್ದಂಗೆ
ಅದಕ್ಕೆ ಇಷ್ಟಪಟ್ಟಿದ್ದು ಫುಡ್ ಹಾಕಿದ್ರೆ ಮೀನು ಎಲ್ಲಿದ್ರು ಬಂದೇ ಬರ್ತೈತೆ ಗಾಳಕ್ಕೆ.
ಇದು ನೋಡಿ ಐದನೇ ಮೀನು, ರಿಕಾರ್ಡ್ ಸೈಜು. ಏನು ಸೈಜ್ ಇದೆ ನೋಡಿ ನೋಡಿ ಫ್ರೆಂಡ್ ಸೈಜು.
ಅದಕ್ಕಿನ್ನ ಇದು ದೊಡ್ಡದು.
ಹಾಂ, ಸೈಜ್ ಹೇಳೋಕ್ಕಾಗಲ್ಲ, ಯಾಕಂದರೆ ತೂಕ ತೂಕ ಮಾಡೋಕ್ಕೆ ನಮ್ಮ ಹತ್ರ ಸ್ಕೇಲ್ ಇಲ್ಲ. ಆದರೂ ದೊಡ್ಡ ದೊಡ್ಡ ಮೀನು ಬೇಟ್ಗೆ ಬೀಳ್ತಾ ಇರೋದು.
ರೇಟ್ ರೇಟ್ పోతుంది.
ಈ ಥರ ಪ್ರೆಸ್ ಮಾಡಬೇಕಾ ಬೆಡ್ಗೆ?
ಫುಲ್ ಪ್ರೆಸ್ ಮಾಡಿದ್ರೆ ಅದು ನೀರಿಗೆ ಹೋಗಿದ ತಕ್ಷಣ ಇದು ಫುಲ್ ಮೆಲ್ಟ್ ಆಗೋತೈತೆ.
ಹ್ಞೂ ಹಾಂ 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 ಹಾಂ
ಇದೆಲ್ಲ ಪುಡಿ ಪುಡಿ ಸೇಮ್ ಇದು ಹೆಂಗೈತೋ ಆ ಥರ ನೀರಲ್ಲಿ ಇದಾಗೋತೈತೆ. ಇದು ನೀರು ಬಿದ್ದರೆ ಸಾಕು, ಎಲ್ಲ ಪುಡಿ ಪುಡಿ ಅಲ್ಲಲ್ಲೇ ಉದುರೋಗುತ್ತೆ.
ಹ್ಞೂ
ಅದು ಫುಡ್ ತಿಂತ ತಿಂತ ಪಾಪಕ್ಕೆ ಬಂದು ಲಾಕ್ ಆತೈತೆ.
ಇದು ಏನು ಹೇಳ್ತಾ ಇರೋದು ಬಾಟಲಲ್ಲಿ
ಬಾಟಲಲ್ಲಿ
ಬಿತ್ತಾ?
ಇಲ್ಲ ಇಲ್ಲ, ಬಿಟ್ಬಿಡೈತೆ ಬಿಟ್ಬಿಡೈತೆ.
ಅಯ್ಯೋ ಮಿಸ್. ಹ್ಞೂ
ಇಲ್ಲ,
ಹಾಂ
ಬ್ಲ್ಯಾಕಿನೇ ಅದು.
ನೋಡಿ ನೋಡಿ ಇದ್ದಿದ್ದೆ ನೋಡಿ,
ಓ ಫುಲ್ ಬ್ಲ್ಯಾಕಿ.
ಏಯ್ ನಿಮ್ಮ ನಮ್ಮನ್ನ ಬೈತಾರೆ ಅದ. ಅಯ್ಯಬ್ಬ
ಗಾಬರಿ ಬೀಳ್ತೈತೆ.
ಎಲ್ಸ್ಕೋಣ.
ಬಿಡ ಬಿಡ,
ಮಿಸ್ ಆಗೋಗ್ಬಿಟ್ರೆ ಅದೊಂದು ಪ್ರಾಬ್ಲಮ್.
ಏನಾಗಲ್ಲ ಬಿಡ.
ನೋಡಿ
ಸುಮಾರು ಆರನೇದು ಮೀನು ನೋಡಿ. ನೋಡ್ಸೋಣ ಬೆಟರ್ ನೋಡಿ ಇದು
ಮೇಲಕ್ಕೆ ಹಂಗೆ
ಏನು ಸೈಜ್ ಮೀನು ಇದೆ ನೋಡಿ.
ಗಾಳ ನೋಡ್ಕೊಂಡು
ನಿಧಾನ ಗಳಗ್ಲವ.
ಗಾಳ ಗಾಳ ಗಾಳ.
ಗಾಳ ತೆಗೆದ್ಬಿಡು.
ತರ್ತೀನಿ. ಹ್ಞೂ,
ಇದು ಎಷ್ಟನೇದು? ಐದನೇದು ಆರನೇದು. ಇದು ಇದು ಸ್ವಲ್ಪ ಕಪ್ಪಗಾಗಿದೆ ಕಲರ್ ನೋಡಿ, Full black.
ಆರನೇದು full black.
Black rohu ಇದು. ಕಟ್ಲ ರಹು ಅಂತ ಇದ್ದೀನಿ, ಕಟ್ಲ.
ನೋಡಿ ಫ್ರೆಂಡ್ಸ್, ಇದೆಲ್ಲ ನಾಗೇಶ್ ಅವ್ರ ಬೇಟಲ್ಲಿ ಬಿದ್ದಿರೋದು ಮೀನುಗಳು. ಓಕೆ.